ವೀಕ್ಷಕರೇ ನಮಸ್ಕಾರ. ನಾವಿವತ್ತಿನ ಹುಮನಾಬಾದ್ ತಾಲೂಕಿನ ಏನಪ್ಪ ಅಂದರೆ ಒಂದು ಹುಡುಗಿ ಗ್ರಾಮದಲ್ಲಿ ಬಸವತೀರ್ಥ ವಿದ್ಯಾಪೀಠ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಯ ಆವರಣದಲ್ಲಿದ್ದೀವಿ. ವಿಶೇಷವಾಗಿ ಇಲ್ಲಿ ಏನಪ್ಪ ಅಂದರೆ 1989 ಮತ್ತು 99ರವರೆಗಿನ ಬ್ಯಾಚಿನ ಹಳೆಯ ವಿದ್ಯಾರ್ಥಿಗಳು ಇವತ್ತಿನ ನನ್ನ ಈ ಶಾಲೆಯಲ್ಲಿ ಒಂದು ಗುರು ವಂದನಾ ಕಾರ್ಯಕ್ರಮವನ್ನು ಹಾಕಿ ಮಾಡಿದ್ದಾರೆ. ಇಲ್ಲಿ ವಿಶೇಷವಾಗಿ ಏನಪ್ಪ ಅಂದರೆ ಈ ಬ್ಯಾಚಿನಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಒಂದು ಒಳ್ಳೆ ಹುದ್ದೆಗಳಲ್ಲಿದ್ದಾರೆ. ಹಾಗಾದರೆ ಬನ್ನಿ ಆ ಹಳೆ ವಿದ್ಯಾರ್ಥಿಗಳನ್ನು.
ನಮಸ್ಕಾರ, JK news ಕನ್ನಡಕ್ಕೆ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮ ಇವತ್ತು ಆಯೋಜನೆ ಮಾಡಿದ್ದು ಬಸವತೀರ್ಥ ವಿದ್ಯಾಪೀಠ ಶಿಕ್ಷಣ ಸಂಸ್ಥೆ ಹುಮನಾಬಾದ್ ಅಡಿಯಲ್ಲಿ ನಡೀತಕ್ಕಂಥ ಬಸವತೀರ್ಥ ವಿದ್ಯಾಪೀಠ ಹುಡುಗಿಯ 1989 99ರವರೆಗೆ, ಅಂದರೆ 89ರಲ್ಲಿ ಇನ್ನಾಗಿ 99ರಲ್ಲಿ ಔಟ್ ಆಗಿರ್ತಕ್ಕಂಥ ಹುಡುಗರು ನಮ್ಮ ವಿದ್ಯಾರ್ಥಿ ಮಿತ್ರರು, ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಸೇರಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿರುತ್ತದೆ. ಈ ಕಾರ್ಯಕ್ರಮ ಆಯೋಜನೆ ಮಾಡೋದರಲ್ಲಿ ಇನ್ನೊಂದು ವಿಶೇಷತೆ ಇದೆ. ಗುರುವಂದನ ಮತ್ತು ಸ್ನೇಹ ಸಮ್ಮೇಳನ ಈಗಾಗಲೇ ನಾವು 2017ರಲ್ಲಿ ಒಂದು ಸಲ ಮಾಡಿದಿತ್ತು. ಎರಡನೇ ಬಾರಿಗೆ ಇದು ಕಾರ್ಯಕ್ರಮ ಮಾಡೋದರ ಮೂಲಕ ಈ ಭಾಗದಲ್ಲಿ ಯಾರೂ ಮಾಡಲಾರ್ದಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸಾಹಸದ ಸಾಧನೆಯನ್ನು ನಮ್ಮ ಬ್ಯಾಚ್ ಮಾಡಿರ್ತದಂತ ಅತೀವ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಅದಕ್ಕೆ ನಮ್ಮ ಬ್ಯಾಚ್ ನಮ್ಮ ಹೆಮ್ಮೆ ಅಂತ ಹೇಳ್ಕೊಬೋದು. ಟೋಟಲ್ ಹೇಳ್ಬೇಕಾದ್ರೆ ನಮ್ಮ ಬ್ಯಾಚ್ನಲ್ಲಿ 77 ಜನ ಅಂತಿತ್ತು, 1 ಟು ಪೂರ್ತಿ 10th count ಮಾಡಿದರೆ. ಅದರಲ್ಲಿ ಈಗ ಒಂದು 4 ಜನ ನಮ್ಮನ್ನು ಬಿಟ್ಟು ಹೋಗಿರ್ತಾರೆ. ಉಳಿದಿದ್ದಲ್ಲಿ 72 73ರಲ್ಲಿ 24 ಜನ ಪದವೀಧರರು, 8 ಜನ ಸ್ನಾತಕೋತ್ತರ ಪದವೀಧರರು, ಒಬ್ಬರು PhD ಜೊತೆಗೆ ಸಾಕಷ್ಟು ಸರ್ಕಾರಿ ಹುದ್ದೆಗಳನ್ನು ಅಲಂಕರಿಸಿರ್ತಾರೆ. ಶಿಕ್ಷಣ ಕ್ಷೇತ್ರದಲ್ಲಿ 4-5 ಜನ ಇದ್ದಾರೆ, KPTCL ಮೂವರಿದ್ದಾರೆ, NEKRTCನಲ್ಲಿ ಇಬ್ಬರು ಇದ್ದಾರೆ, ವೆಟರ್ನರಿದಲ್ಲಿ ಮೂವರಿದ್ದಾರೆ, ಬೇರೆ ಬೇರೆ BHELನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಮತ್ತು ನಿಮಾನ್ಸ್ ಅಂತ ಸಂಸ್ಥೆಗಳಲ್ಲಿ ಮತ್ತು ಬೇರೆ ಬೇರೆ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಶಿಕ್ಷಕರಾಗಿಯೂ ಹಾಗೂ ವ್ಯಾಪಾರವನ್ನು ವಹಿಸಿ ತಮ್ಮ ತಾವೇ ಮಾಡಿಕೊಂಡು ಸ್ವಯಂ ಉದ್ಯೋಗ ಜೊತೆಗೆ ವಿಶೇಷವಾಗಿ ಸೈನ್ಯದಲ್ಲಿಯೂ ಸೇವೆ ಸಲ್ಲಿಸಿ ಬಂದವರು ಸಿಗ್ತಾರೆ. ಕೃಷಿಯನ್ನು ಮೂಲ ಬಂಡವಾಳ ಇಟ್ಟುಕೊಂಡು ಉದ್ಯಮಿಗಳಾಗಿ ವ್ಯಾಪಾರಿಗಳಾಗಿ ಸಹ ಒಳ್ಳೆಯ ಜೀವನವನ್ನು ನಡೆಸ್ತಾ ಇದ್ದಾರೆ ಎಲ್ಲರೂ. ನಮ್ಮ ಬ್ಯಾಚಿಂದ ಇವತ್ತು ಆಲ್ಮೋಸ್ಟ್ 47 ಜನ ಇವತ್ತು ಬಂದಿದ್ದಾರೆ. ಔಟ್ ಆಫ್ 70ರಲ್ಲಿ 47 ಜನ ಬಂದು ಒಂದು ಅದ್ಭುತ ಕಾರ್ಯಕ್ರಮ ಆಗಿದೆ. ಈ ಕಾರ್ಯಕ್ರಮದಲ್ಲಿ ಒಂದು ಜ್ಞಾನದ ಬಲದಿಂದ ಅಂತ ಒಂದು ಕನ್ನಡದಲ್ಲಿನ ಒಂದು ಪುಸ್ತಕ ಗುರುವಂದನೆ ಮತ್ತು ಸ್ನೇಹ ಸಮ್ಮೇಳನಕ್ಕೆ ಸೀಮಿತವಾಗಿ ಒಂದು ಯಾವುದಾದ್ರೂ ಪುಸ್ತಕ ಬಂದಿದೆ ಅಂದರೆ ಜ್ಞಾನದ ಬಲದಿಂದ ಈಗಾಗಲೇ ಕರ್ನಾಟಕ ರಾಜ್ಯದ ಗ್ರಂಥಾಲಯ ಇಲಾಖೆಯಲ್ಲಿ ಇದನ್ನು ನಾವು ನೋಂದಣಿ ಮಾಡಿಸಿದ್ದೆವು. ಒಂದು ಉತ್ತಮ ಪುಸ್ತಕ ಹೊರಹೊಮ್ಮಿದರೆ ಆ ಪುಸ್ತಕದಿಂದ ಏನು ಮಾರಾಟದಿಂದ ಏನು ನಮಗೇನು ದುಡ್ಡು ಆದಾಯ ಬರುತ್ತದಲ್ಲ, ಆ ಪ್ರಕಾಶಕರು ನಮ್ಮ ಬ್ಯಾಚ್ ಇದೆ. ಇದನ್ನು ನಾವು ನಮ್ಮ ಶಾಲೆಗೆ ಅರ್ಪಿಸ್ತಕ್ಕಂಥ ಒಂದು ಕಾರ್ಯ ಇದೆ ನಮ್ಮ ಇದರಲ್ಲಿ. ಇದೇ ಒಂದು ಗುರುವಂದನ ಮಾಡೋದ್ರ ಮುಖಾಂತರ ವೆಬ್ಸೈಟ್ 30,000 ರೂಪಾಯಿ ಬೆಲೆ ಬಾಳತಕ್ಕಂಥ ವೆಬ್ಸೈಟನ್ನು ಪ್ರೇರಣೆಯಾಗಿ ವಿಕಾಸ್ ಭೀಮಶೆಟ್ಟಿ ಅನ್ನೋರು ನಮ್ಮ ಫ್ರೆಂಡ್ ಒಬ್ಬರು ಕೊಟ್ಟಿದ್ದಾರೆ. ಜೊತೆಗೆ ಸಾಕಷ್ಟು ನಮ್ಮ ಕ್ಲಾಸ್ಮೇಟ್ ಒಬ್ಬ ಸಿದ್ದಯ್ಯ ಅಂತೇಳಿ ಈಗೊಂದು ಮಧು ಬಂಗಾರಪ್ಪ ಸರ್ದು ಒಂದು ಸ್ಟೇಟ್ಮೆಂಟ್ ಇದೆ ಶಿಕ್ಷಣ ಸಚಿವರದು. ಅದರಲ್ಲೇನಿದೆ ಅಂದರೆ ನನ್ನ ಶಾಲೆ ನನ್ನ ಜವಾಬ್ದಾರಿ ಅಂತ ಒಂದು ಹೊಸ ಸ್ಕೀಮ್ ಬಂದಿದೆ. ಅದನ್ನು ನಾವು ಮೊಟ್ಟ ಮೊದಲಿಗೆ ನಮ್ಮ ಬಸವತೀರ್ಥ ವಿದ್ಯಾಪೀಠ ಶಿಕ್ಷಣ ಸಂಸ್ಥೆಯ ಕಲಿತ ವಿದ್ಯಾರ್ಥಿಗಳು ಮಾಡಿ ನಮ್ಮ ಒಂದು ಶಾಲೆಯ ಒಂದು ಅಲ್ಪವಾದ ಋಣವನ್ನು ನಾವು ತೀರಿಸಿದ್ದೇವೆ ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಚ್ಛಪಡ್ತೇನೆ. ಇದಕ್ಕಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಾಕಷ್ಟು ಜನ ನಮಗೆ ಬೆಂಬಲವನ್ನು ವ್ಯಕ್ತಪಡಿಸಿದ ಸಹಕಾರ ಮಾಡಿದ್ದಾರೆ. ಮತ್ತು ಯಾರಿಂದಲೂ ದಾನ ಪಡಿಲಾರದೆ ಇಡೀ ನಮ್ಮ ಬ್ಯಾಚಿನವರು ಎಲ್ಲರೂ ದುಡ್ಡನ್ನು ಒಂದು ಅನುದಾನವನ್ನು ಸಂಗ್ರಹ ಮಾಡಿಕೊಂಡು ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಿದ್ದು ಅತ್ಯಂತ ವಿಶಿಷ್ಟ ಅನಿಸ್ತದೆ. ನಮ್ಮ ಬ್ಯಾಚು ನಮ್ಮ ಹೆಮ್ಮೆ.
ನಮಸ್ಕಾರ ಸರ್, ನಾನು ಮಲ್ಲಿಕಾರ್ಜುನ್. ನಾನು 1989-99 ಬ್ಯಾಚಿನ ವಿದ್ಯಾರ್ಥಿಯಾಗಿದ್ದು, ಯಾಕಂದ್ರೆ ಈ ಶಾಲೆ ಮೊದಲು ಈ ಥರ ಇರಲಿಲ್ಲ, ದೊಡ್ಡ ದೊಡ್ಡ ಕಟ್ಟಡ ಏನಿರಲಿಲ್ಲ, ಚಿಕ್ಕ ಚಿಕ್ಕ ಕಟ್ಟಡ ಏನೋ ಒಂದು ರೆಂಟ್ ಇದರಲ್ಲಿ ನಡೀತಾ ಇತ್ತು. ಇವಾಗ ನೋಡಿದರೆ ಶಾಲೆನೂ ಬೆಳೆದೆ, ಅದ್ರ ಜೊತೆ ನಾವು ಕೂಡ ಬೆಳೆದು ನಮಗೆ ಹೆಮ್ಮೆ ಅನಿಸುತ್ತೆ ಇಲ್ಲಿ ಶಿಕ್ಷಣ ತಗೊಂಡಿದ್ದಕ್ಕೆ. ನಮ್ಮ ಶಾಲೆ ಇಲ್ಲಿ ಅಷ್ಟೇ ಅಲ್ಲ, ಸುತ್ತಮುತ್ತಲ ಹಳ್ಳಿಗಳಿಗೆಲ್ಲ ಫೇಮಸ್ ಆಗಿದೆ. ಶಾಲೆ ಬಗ್ಗೆ ನೆನಪು ಹೇಳಬೇಕಂದ್ರೆ ಸರ್, ಇಲ್ಲಿ ಆವಾಗ ಶಿಕ್ಷೆ ಹೆಚ್ಚಿಗೆ ಇತ್ತು. ಯಾರು ಹೋಮ್ವರ್ಕ್ ಮಾಡಲಿಲ್ಲ ಅಂದ್ರೆ ಬೀಳ್ತಿದ್ವು ಏಟುಗಳು. ಮತ್ತು ನಮ್ಮದು ಯಾವ ಥರ ಇತ್ತು ಅಂದರೆ ಎಲ್ಲರೂ ಒಟ್ಟಾಗಿರಬೇಕು, ಜಾತಿ ಭೇದ ಅನ್ನೋದು ಇರಲಿಲ್ಲ ನಮ್ಮ ಹತ್ರ, ಬಡವ ಬಲ್ಲಿದ ಅಂತ ಏನಿರಲಿಲ್ಲ. ಎಲ್ಲರೂ ಅದು ಟಿಫಿನ್ ಬಾಕ್ಸ್ ತಂದು ಈ ಥರ ಲೈನಲ್ಲಿ, ಇವಾಗ ಏನು ಸರ್ಕಾರಿ ಶಾಲೆ ಊಟ ಇರುತ್ತಲ್ಲ ಆ ಥರ ಇರಲಿಲ್ಲ, ಲೈನ್ ಹಚ್ಕೊಂಡು ಕೂತಿರ್ತಿದ್ವಿ, ಯಾರ ಪಕ್ಕಕ್ಕೆ ಯಾರು ಕೂತವ್ರು ಗೊತ್ತಿರಲಿಲ್ಲ. ಆ ಥರ ಶಾಲೆ ಇದು. ಬಸವಣ್ಣನ ಹೆಸರೇ ಆಗಿದೆ, ಅವ್ರ ಆಚಾರ ವಿಚಾರ ಹೆಂಗಿತ್ತು ಆ ಥರನೇ ನಮ್ಮ ಶಾಲೆ ನಡೆದುಕೊಂಡು ಬಂತಿದೆ.
ಜಗನ್ನಾಥ್ ಅಣ್ಣಪ್ಪ. ನಾನು 88-89 ಬ್ಯಾಚ್ನಲ್ಲಿ ಇದು ವಿದ್ಯಾರ್ಥಿ ಏನಿದೆ ಇಲ್ಲಿ ನಾವು ಗುರು ವಂದನಾ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇವತ್ತಿನ ಕಾರ್ಯಕ್ರಮ ಇದು ಜನ್ರೇಷನ್ಗೆ ನಾವು ಒಂದು ಮಾಹಿತಿ ಕೊಡ್ತಾ ಇದ್ದೆವು. ನಿಮಗೆ ಗುರುಗಳು ಇಂಪಾರ್ಟೆಂಟು ಮತ್ತು ತಂದೆ ತಾಯಿ ಹೆಂಗೆ ಇಂಪಾರ್ಟೆಂಟ್ ಇದೆ. ಈಗಿನ ಫ್ಯೂಚರ್ನಲ್ಲಿ ನೀವು ಗೂಗಲ್ಲು ಅದು ಇದು ನೋಡ್ಕೊಂಡು ಸುಮ್ಮನೆ ನಿಮ್ದು ಇದು ಮಾಡೋಕ್ಕಿಂತನೂ ಬೆಟರ್ then you are ತಂದೆ ತಾಯಿ ಗುರುಗಳ ಈ ನೀತಿಯನ್ನು ಹಿಡ್ಕೊಂಡು ಹೋದರೆ ನೀವು ಜೀವನದಲ್ಲಿ ಸಕ್ಸಸ್ ಆಗುತ್ತಂತೆ ನನ್ನ ಒಂದು ಉದ್ದೇಶ.
ಬಸವತೀರ್ಥ ಶಾಲೆ ಅಂತಕ್ಕಂಥದ್ದು ಗುಣಮಟ್ಟದ ಶಿಕ್ಷಣ ನೀಡ್ತಕ್ಕಂಥ ಒಂದು ಶಾಲೆ. ಇಲ್ಲಿ ನಮ್ಮ ಭಾಗದಲ್ಲಿ ಬಹಳ ಹೆಸರುವಾಸಿಯಾಗಿರ್ತಕ್ಕಂಥ ಶಾಲೆ. ಆಗ ಈ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಒಂದು ರಾಜಕೀಯ ಕ್ಷೇತ್ರದಲ್ಲಿ, ಸಮಾಜ ಕ್ಷೇತ್ರದಲ್ಲಿ ಬಹಳಷ್ಟು ಹೆಸರು ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ಈ ಶಾಲೆಯಿಂದ ಪಾಸ್ಔಟ್ ಆಗಿ ಹೋಗಿ ತಮ್ಮ ಸಾಧನೆಯನ್ನ ಸಮಾಜದಲ್ಲಿ ತೋರಿಸ್ತಾ ಇದ್ದಾರೆ ಅಂತಕ್ಕಂಥ ವಿಚಾರ ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ನಾವು ಈ ಶಾಲೆಯಲ್ಲಿ ನೆನಪು ಅಂತಂದ್ರೆ, ಆ್ಯಕ್ಚುಲಿ ನಮ್ಮ ಸರ್ ಇವತ್ತು ಇಲ್ಲ, ಆದ್ರೂ ನಾನು ಫಿಫ್ತ್ ಸ್ಟ್ಯಾಂಡರ್ಡನಲ್ಲಿ ನವೋದಯ ಪಾಸ್ ಆದ್ನಿ. ನವೋದಯ ಪಾಸ್ ಆದ ತಕ್ಷಣ ನನಗೆ ಆಫೀಸಿಗೆ ಸರ್ಪ್ರೈಸಾಗಿ ಕರೆದು, ಸರ್, ಏ ಕವಿ, ನೀ ನವೋದಯ ಪಾಸ್ ಆಗಿದಿ ಅಂತ ಹೇಳಿ ನಮ್ದು ಶಂಕರ ಸರ್ ನನ್ಗೆ ಪೂರ ಮ್ಯಾಲೆ ಎತ್ತಿದ ಅದು ನೆನಪು ನಮಗೆ ಯಾವತ್ತೂ ನೆನಪಾಗಿರುತ್ತೆ ಸರ್. ನಾನು ಒಂದು ಒಳ್ಳೆಯದು ಎಜುಕೇಷನ್ ಪಡೆಯೋಕ್ಕೆ ಕಾರಣನೇ ಈ ಶಾಲೆ, ಇಲ್ಲಿ ಕಲಿಸಿದಂತಹ ಶಿಕ್ಷಕರು, ಅದರಲ್ಲಿ ನಮ್ಮದು ಗಣಿತ ಶಿಕ್ಷಕರಾದಂತಹ ಮಾಣಿಕ್ ಸರ್, ಅದು ನಾನು ಯಾವತ್ತೂ ನೆನಪು ಇಟ್ಕೊಂಡಿದ್ದೀನಿ ಸರ್. ಸಾಕಷ್ಟು ಜನರು ವೆಟರ್ನರಿ ಡಾಕ್ಟರ್ಗಳಾಗಿದ್ದಾರೆ, ಕಾಲೇಜ್ ಲೆಕ್ಚರರ್ಸ್ ಆಗಿದ್ದಾರೆ, ಬೇರೆ ಬೇರೆ ಫೀಲ್ಡ್ ಎಲ್ಲದರಲ್ಲಿ ಜೆಸ್ಕಾಮ್ದಲ್ಲಿ ಕೆಲಸ ಮಾಡ್ತಿದ್ದಾರೆ, ಆಮೇಲೆ ಇಂಜಿನಿಯರ್ಸ್ಗಳು ಆಗಿದ್ದಾರೆ. ಅಂದರೆ ಯಾರೂ ಒಂದು ಐಡೆಂಟಿಟಿನ, ತಮ್ಮದೇ ಆದಂಥ ಐಡೆಂಟಿಟಿನ ಎಲ್ಲರೂ ಬೆಳೆಸ್ಕೊಂಡಿದ್ದಾರೆ. ಎಲ್ಲರೂ ಒಂದು ಉನ್ನತ ಈ ಶಾಲೆಯಿಂದ ಎಲ್ರಿಗೂ ಒಂದು ಲೈಫ್ ಕಲ್ಪಿಸಿಕೊಟ್ಟಿದೆ ಅಂತ ಹೇಳಕ್ ಇಷ್ಟಪಡ್ತೀವಿ ಸರ್.
ಇವತ್ತ ಒಂದ್ ಕಡೆ ನೋಡಿದ್ದಾಗ ಗುರುಗಳಿಗೆ ನೋಡ್ರ ಒಂದು ಗೌರವ ಭಾವನೆ ಬರ್ತದ್ರಿ. ನಂಗೆ ಅನ್ಸಿ ಮಟ್ಟಿಗೆ ಗೌರವ ಭಾವನೆ ನಂಗೆ ಅವಾಗಿನ್ಕಿಂತ ಈಗ ಹೆಚ್ಚಿಗೆ ಹೋಗಿ ಬರ್ತಾ ಇದೆ ರೀ. ಯಾಕಂದ್ರೆ ನಾವು ಅವಾಗ ಶಿಕ್ಷಕ ಇದ್ದಿಲ್ಲ, ಅವಾಗ ಏನಿದ್ದೇವು ನಾವು ವಿದ್ಯಾರ್ಥಿಗಳಿದ್ದೆವು. ನಾವು ಇವತ್ತು ನಮ್ಮ ಜೀವನದಲ್ಲಿ ಏನ್ ಸಾಧನೆ ಮಾಡಿದೆವು, ನಾವು ಯಾವ ಸ್ಥಾನದಲ್ಲಿದ್ದೆವು, ಅದಕ್ಕೆ ಮುಖ್ಯ ಕಾರಣ ಅಂದ್ರೆ ನಮ್ದೆಲ್ಲ ಈ ಗುರು ವೃಂದದವರೇ ಅಂತ ನನ್ನ ಭಾವನೆ ಅದ. ಆ ಸಲುವಾಗಿ ನಂಗೆ ಭಾಳ ಹೆಮ್ಮೆ ಅನಿಸ್ತದ್ರಿ. ನನಗ ನನ್ನ ಅನಿಸಿಕೆ ಪ್ರಕಾರ ನಾ ವಿದ್ಯಾರ್ಥಿ ಇದ್ದಾಗ ನನ್ನ ಟೀಚರ್ಸಿಗೆ ಎಷ್ಟು ಗೌರವ ಕೊಡ್ತಾ ಇದ್ದೀನೋ, ಈಗ ಆ ಟೀಚರ್ಸ್ಗಳಿಗೆ ನೋಡ್ರ ನಂಗೆ ಅವಾಗಿನ್ಕಿಂತ ಹೆಚ್ಚಿನ ಗೌರವ ಮತ್ತು ಹೆಮ್ಮೆ ಭಾವನೆ ಆಗ್ತದ್ರಿ. ಯಾಕ ನಮಗೆ ಒಂದು ಮಕ್ಕಳ ರೀತಿಯಲ್ಲಿ ಅವರು ನಮ್ಗೆ ಏನ್ ಮಾಡ್ತಾ ಇದ್ರು, ಟ್ರೀಟ್ ಮಾಡ್ತಾ ಇದ್ರು. ನಾವು ಒಂದು ನೀವು ಘಟನೆ ಕೇಳಿದ್ರಿ, ಒಂದು ಘಟನೆ ಹೇಳ್ಬೇಕು ಇಚ್ಛೆ ಪಡ್ತಿದ್ರಿ. ನಾವೆಲ್ಲ 8th standard ಇರ್ಲಾಕ ಟೂರ್ಗೆ ಹೋಗಿದ್ದೇವ್ರಿ. ನಂಗೆ ಅನ್ಸಿ ಮಟ್ಟಿಗೆ ಸಂಕ್ರಾಂತಿ ಸಮಯ ಇತ್ತು. ನಾನು ನನ್ನ ಫ್ರೆಂಡ್ ಇಬ್ರು ಟೂರ್ಗೆ ಹೋಗಿದ್ದೆವು. ನಮ್ಮ ಬ್ಯಾಚ್ನಾಗ ಎಲ್ಲರೂ ಹೈಯರ್ ಕ್ಲಾಸ್ನವ್ರು ಇದ್ದರು. 8th ಕ್ಲಾಸ್ನಿಂದ ಹೋಗಿದ್ದು ಅಂದ್ರೆ ನಾನು ನನ್ನ ಫ್ರೆಂಡ್ ಇಬ್ಬರೇ ಹೋಗಿದ್ವು. ನಮ್ಮ ಮೇಡಮ್ ಅವರು ಎಲ್ಲರೂ ಯಾಕೆ ದೊಡ್ಡೋರು ಇದ್ರು, 10th ಇದ್ರು, ನಾವು ಸ್ವಲ್ಪ ಸಣ್ಣವ್ರು ಅಂತೇಳಿ ನಮ್ಮ ಟೀಚರ್ ಏನು ಮಾಡ್ತಾಯಿದ್ರು ಅಂದ್ರೆ ಎಲ್ಲೇ ಹೋಗ್ಲಿ ಎಲ್ಲಿ ಇಳಿದ್ರು ನಮ್ಮಿಬ್ರಿಗೆ ಫಸ್ಟ್ ಕೇಳೋರು. ನಮ್ಮಿಬ್ರಿಗೆ ಮತ್ತು ಸಂಕ್ರಾಂತಿ ಹಬ್ಬದಾಗ ಹೆಣ್ಮಕ್ಳು ಹೋಗಿದ್ದೀವಿ ನಮ್ಮಿಬ್ರಿಗೆ ತಲೆ ಸ್ನಾನ ಮಾಡ್ಸಿರ್ರಿ ನಮ್ಮ ಮೇಡಮ್ ಅವರು, ಗೀತಾ ಟೀಚರ್ ಅಂತ ಹೇಳಿ. ಸೊ ಆ ಎಲ್ಲ ನೆನಪುಗಳು ಬಹಳ ಅಚ್ಚಳಿಯದೆ ಉಳ್ದೇವ್ರಿ. ಅಂದ್ರೆ ಆಗಿನ ಟೀಚರ್ನು ಹೆಂಗ ತಂದೆ ತಾಯಿಗತ್ಲೇನೆ ನಮ್ಮನ್ನ ವ್ಯವಹರಿಸ್ತಾ ಇದ್ರು, ಟ್ರೀಟ್ ಮಾಡ್ತಾ ಇದ್ರು. ನಾವು ಕೂಡ ಅಷ್ಟೇ ಗೌರವ ಭಾವನೆದಿಂದ ನೋಡ್ತಾ ಇದ್ದೆವು. ಸೊ ಈ ರೀತಿಯಾದಂತಹ ಒಂದು ಶಾಲೆ ಇರುವುದು ಬಹಳಷ್ಟು ಕಡಿಮೆ ಏನೋ ಅಂತ ನನ್ಗೆ ಅನ್ಸಿರ್ತೋ, ನನ್ಗೆ ಗೊತ್ತಿಲ್ಲ. ಬಟ್ ಬೇರೆ ಸ್ಕೂಲ್ ಬಗ್ಗೆ ನಾ ಹೇಳಕ್ಕಾಗಂಗಿಲ್ಲ. ಬಟ್ ಆದರೆ ನಮ್ಮ ಶಾಲೆ ನಮಗೆ ಬಹಳಷ್ಟು ಹೆಮ್ಮೆ ರೀ. ಯಾಕಂದ್ರೆ ಇಲ್ಲಿನ ಗುರುವೃಂದದವರಾಗಿರ್ಬೋದು, ಎಲ್ಲ ಸ್ಟಾಫ್ಗಳು, ಇವ್ರು ಹೇಳಿದ್ದಂಗೆ ಶಂಕರ್ ಸರ್ ಅವ್ರಿಗೆ ಯಾರೂ ಮರೆಯಂಗಿಲ್ಲ ರೀ. ಈಗಾಗಲೇ ನಮ್ದು ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ ರೀ, ಅವ್ರಿಗೆ ಕಾಮಿಡಿ ಕಿಂಗ್ ಅಂತ ಅಂತಿದ್ರು. ಅವ್ರು ಯಾರ್ದು ಮನಸ್ಸನ್ನು ನೋಯಿಸ್ತಾ ಇದ್ದಿಲ್ರಿ, ಅಷ್ಟು ಸುಂದರವಾಗಿ ಪಾಠನೂ ಮಾಡ್ತಿದ್ರು. ಮತ್ತು ನಮ್ದೆಲ್ಲರ ಜೊತೆ ಅಷ್ಟೇ ಸುಂದರವಾಗಿ, ಅಷ್ಟೇ ನಾವೆಲ್ಲ ಅವ್ರಿಗೆ ಹೆಂಗೆ ಮಕ್ಕಳಿದ್ದಂಗೆ ರೀ, ಆ ರೀತಿಯಾಗಿ ಅವ್ರ ವ್ಯವಹಾರ ನಮ್ಮ ಜೊತೆ ಇರ್ತಿತ್ತು. ಸೊ ಈ ರೀತಿಯಾಗಿ ನಮ್ಮ ಶಾಲೆ ನಮ್ಮ ಹೆಮ್ಮೆ, ಈ ಗೌರವ ಇದೇ ರೀತಿಯಾಗಿ ಇರಬೇಕು.